Wayanad ನಲ್ಲಿ ನಡೆದ ಭೂಕುಸಿತ ಒಂದೇ ಪ್ರದೇಶದಲ್ಲಿ ಕೇರಳ ಕಂಡ ಅತಿದೊಡ್ಡ ದುರಂತವಾಗಿದೆ. 330ಕ್ಕೂ ಹೆಚ್ಚು ಮಂದಿ ಬಲಿಯಾಗಿದ್ದಾರೆ. ಘಟನೆ ನಡೆದು 3 ದಿನವಾಗ್ತಾ ಬಂದ್ರೂ ಇನ್ನೂ ಮಣ್ಣಿನ ಅಡಿಯಲ್ಲಿ ಜನರು ಸಿಲುಕಿರುವ ಸಂದೇಹ ಇದೆ. ಗುರುವಾರದಿಂದ Wayanad ನಲ್ಲಿರುವ ಪ್ರತಿಪಕ್ಷ ನಾಯಕ Rahul Gandhi ಇಂದು ಮಾಧ್ಯಮದವರ ಜೊತೆ ಮಾತಾಡಿದ್ದಾರೆ. Wayanad ನಲ್ಲಿ ಕಾಂಗ್ರೆಸ್ 100ಕ್ಕೂ ಹೆಚ್ಚು ಮನೆಗಳ ನಿರ್ಮಾಣ ಮಾಡುವುದಾಗಿ ರಾಹುಲ್ ಘೋಷಣೆ ಮಾಡಿದ್ದಾರೆ. ಕೇರಳದ Wayanad ಜಿಲ್ಲೆಯಲ್ಲಿ ಸಂಭವಿಸಿರುವ ಭೂಕುಸಿತ ಇಲ್ಲಿಯವರೆಗೂ ರಾಜ್ಯ ಕಂಡಿರದ ಒಂದು ಭೀಕರ ದುರಂತವಾಗಿದ್ದು, ಇದನ್ನ ವಿಭಿನ್ನವಾಗಿ ಪರಿಗಣಿಸಬೇಕು ಅಂತ ಲೋಕಸಭೆಯ ವಿಪಕ್ಷ ನಾಯಕ Rahul Gandhi ಶುಕ್ರವಾರ ಹೇಳಿದ್ದಾರೆ. ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ Priyanka Gandhi ವಾದ್ರಾ, ಇತರ ಹಿರಿಯ ಕಾಂಗ್ರೆಸ್ ನಾಯಕರೊಂದಿಗೆ ಜಿಲ್ಲಾಡಳಿತ ಮತ್ತು ಪಂಚಾಯತ್ನ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ ನಂತರ Rahul Gandhi ಮಾಧ್ಯಮದವರನ್ನ ಉದ್ದೇಶಿಸಿ ಮಾತಾಡಿದ್ದಾರೆ. ಈ ವಿಚಾರವನ್ನ ದೆಹಲಿಯಲ್ಲಿ ಮತ್ತು ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರೊಂದಿಗೆ ಪ್ರಸ್ತಾಪ ಮಾಡಲಿದ್ದೇನೆ. ಇದು ವಿಭಿನ್ನ ಹಂತದ ದುರಂತವಾಗಿದ್ದು ವಿಭಿನ್ನವಾಗಿ ಇದನ್ನ ಪರಿಗಣಿಸಬೇಕು ಅಂತ Rahul Gandhi ಹೇಳಿದ್ದಾರೆ. ಇದೇ ವೇಳೆ Wayanad ನಲ್ಲಿ ಕಾಂಗ್ರೆಸ್ನಿಂದ 100ಕ್ಕೂ ಹೆಚ್ಚು ಮನೆಗಳನ್ನ ನಿರ್ಮಾಣ ಮಾಡಲಾಗತ್ತೆ ಅಂತ ರಾಹುಲ್ ಮಹತ್ವದ ಭರವಸೆಯನ್ನೂ ನೀಡಿದ್ದಾರೆ.
Congress family would like to commit to build 100+ houses here. Of course, it is a terrible tragedy. I think Kerala has not seen this type of a tragedy in one area. And I think I'm going to raise it in Delhi and also with the Chief Minister here.
ದುರಂತದಲ್ಲಿ ತಮ್ಮ ಕುಟುಂಬದ ಜೊತೆ ಮನೆಗಳನ್ನು ಕಳೆದುಕೊಂಡವರಿಗೆ ಇದು ಕೊಂಚ ಸಾಂತ್ವನ ನೀಡಲಿದೆ. ಬದುಕುಳಿದವರಲ್ಲಿ ಬಹಳಷ್ಟು ಮಂದಿ ಪುನಃ ಆ ಪ್ರದೇಶಕ್ಕೆ ಹಿಂತಿರುಗೋಕೆ ಬಯಸೋದಿಲ್ಲ ಅಂತ ನನಗೆ ಹೇಳಿದ್ದಾರೆ. ಅವರನ್ನ ಸುರಕ್ಷಿತ ಪ್ರದೇಶಗಳಲ್ಲಿ ಪುನರ್ವಸತಿ ಮಾಡಬೇಕು ಮತ್ತು ಹಿಂತಿರುಗೋಕೆ ಒತ್ತಾಯಿಸಬಾರದು ಅಂತ Rahul Gandhi ಹೇಳಿದ್ದಾರೆ. ಸಭೆಯಲ್ಲಿ ವಿನಾಶಕಾರಿ ಭೂಕುಸಿತದಿಂದ ಮೃತಪಟ್ಟವರ ಸಂಖ್ಯೆ, ನಾಶವಾದ ಮನೆಗಳು ಮತ್ತು ನಾಪತ್ತೆ ಆದವರನ್ನ ಹುಡುಕೋಕೆ ಮತ್ತು ರಕ್ಷಿಸೋಕೆ ಅನುಸರಿಸುತ್ತಿರುವ ಕಾರ್ಯತಂತ್ರಗಳ ಬಗ್ಗೆ ಅಧಿಕಾರಿಗಳು ರಾಹುಲ್ ಗಾಂಧಿಗೆ ವಿವರಿಸಿದ್ದಾರೆ ಅಂತ Rahul Gandhi ಮಾಧ್ಯಮಗಳಿಗೆ ತಿಳಿಸಿದರು. ಗುರುವಾರ Wayanad ಗೆ ಆಗಮಿಸಿದ Rahul Gandhi ಭೂಕುಸಿತದಿಂದ ಉಂಟಾದ ವಿನಾಶದ ಪ್ರಮಾಣವನ್ನ ನೋಡಿ ರಾಷ್ಟ್ರೀಯ ವಿಪತ್ತು ಇದು ಅಂತ ಕರೆದಿದ್ರು. ನಾನು ನನ್ನ ತಂದೆಯನ್ನ ಕಳೆದುಕೊಂಡಾಗ ನನಗೆ ಹೇಗೆ ಅನಿಸಿತ್ತೋ ಈಗಲೂ ಹಾಗೆ ಅನಿಸ್ತಿದೆ. ಇಲ್ಲಿ ಜನರು ಅವರ ಸಂಪೂರ್ಣ ಕುಟುಂಬವನ್ನೇ ಕಳ್ಕೊಂಡಿದ್ದಾರೆ ಅಂತ ರಾಹುಲ್ ಭಾವುಕವಾಗಿ ಹೇಳಿದ್ರು. Wayanad ದುರಂತವನ್ನ ಎದುರಿಸೋಕೆ ತುರ್ತು ಸಮಗ್ರ ಕ್ರಿಯಾ ಯೋಜನೆಗೆ ರಾಹುಲ್ ಗುರುವಾರ ಒತ್ತಾಯಿಸಿದ್ದಾರೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.